ಮಹಾದೇವಿ ಕೊಗ್ರೆ ತಂಡ ಜಯಶಾಲಿ ಆದ್ರೆ ಬಾಬು ನಾಯ್ಕ ಮಿರ್ಜಾನ್ ರವರಿಂದ 200 ನಗದು ಘೋಷಣೆ ಆಗ್ತಾ ಇದೆ. ನನ್ನ ಹತ್ರ ಕೂಡ ಈಗಾಗಲೇ ಬಂದಿದೆ. ಕ್ರೀಡಾ ಪ್ರೋತ್ಸಾಹಕರು ಬಾಬು ನಾಯ್ಕ್ ಸರ್, ನಿಮಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. ಮತ್ತೊಂದು ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ ಜೆರ್ಸಿ ನಂಬರ್ 5ರ ರಜತ್. ಅನುಭವಿ ಆಟಗಾರ. ಒಂದು ಕಡೆಗೆ ಅಂಕೋಲಾ ತಾಲೂಕಿನ ಹೆಸರಾದ ತಂಡ ಮಾತ್ರ, ಇನ್ನೊಂದು ಕಡೆ ಹೊನ್ನಾವರದ ಶಿವ ಅಪ್ಸರಕೊಂಡ. ರೈಟಲ್ಲಿ ಸಚಿನ್, ಜೆರ್ಸಿ ನಂಬರ್ 06ರ ಯುವ ಆಟಗಾರನಾಗಿ.
ಎತ್ತರ ಎತ್ತರ ಎತ್ತರ. ಆಗ್ರ ಆಗ್ರ.
ಮಹಾದೇವಿ ಕೊಗ್ರೆ ತಂಡ ಜಯಶಾಲಿ ಆದ್ರೆ ಬಾಬು ನಾಯ್ಕ ಮಿರ್ಜಾನ್ ರವರಿಂದ 200 ನಗದು ಘೋಷಣೆಯಾಗಿದೆ.
ಅವರ ಹತ್ರ ಏನಾದ್ರು ಬೇಡ.
ಮತ್ತೆ ರಜತ್. ಜೆರ್ಸಿ ನಂಬರ್ 5ರ ಆಟಗಾರ. ವಾಪಸ್ ಸ್ಥಾನಕ್ಕೆ ಮತ್ತೆ ರೈಟ್ ನಲ್ಲಿ ಜೆರ್ಸಿ ನಂಬರ್ 9ರ ಕಿರಣ. ಕಿರಣ ಅನುಭವಿ ಆಟಗಾರ ಕಿರಣ್. ತೊಡ ತಟ್ಟಿದ ಪಾಪ. ಮತ್ತೊಂದು ಅಂಕದ ಮೂಲಕ 2-2.
ಎಂತ ಆಯ್ತಾ?
2-2ರಲ್ಲಿ ಸಮಬಲ, ಸಮಬಲ, ಸಮಬಲ. 2-2ರಲ್ಲಿ ಸಮಬಲಗೊಳ್ತಾ ಇದೆ. ರಜತ್.
ಹಾ, ಒಂದು ಪಾಯಿಂಟ್. 3.
ಒಂದೇ ಒಂದು ಅಂಕದ ಮೂಲಕ ಮತ್ತೆ ಸಂಖ್ಯೆ 9ರ ಆಟಗಾರ ಕಿರಣ್.
ಎತ್ತರ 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 ಎಲ್ಲೆತ್ತದ?
ಒಂದು ಕಡೆ ಮಹಾದೇವಿ ಕೊಗ್ರೆ ತಂಡದ ಸಪೋರ್ಟ್ ಆಗಿ ಬಾಬು ನಾಯ್ಕರವರು ಕೂಡ ಒಂದು ಕಡೆ. ವಾಪಸ್ ಸ್ಥಾನಕ್ಕೆ ಈ ಬಾರಿ ಮತ್ತೆ ಸಂಖ್ಯೆ 5ರ ಆಟಗಾರ.
ಜೆರ್ಸಿ ನಂಬರ್ 5ರ ಆಟಗಾರನಾಗಿ ವಂದನ ರಜತ್. ಯಾರು ಕೂಡ ನಿದ್ರೆ ಮಾಡಬೇಡಿ, ಇನ್ನು ಹಲವಾರು ಹೈ ವೋಲ್ಟೇಜ್ ಪಂದ್ಯ ಸಾಗಿ ಬರಲಿಕ್ಕಿದೆ. ರೋಚಕ ಹಣಾಹಣಿ ಮಿರ್ಜಾನ್ ಈ ಗ್ರಾಮಸೌಧದ ಆವರಣದಲ್ಲಿ.
ರೆಡಿ ಮಾಡ್ಬಿಡ್ರು.
ಜೆರ್ಸಿ ನಂಬರ್ 7ರ ಆಟಗಾರರಾಗಿ ಈ ಬಾರಿ ಮತ್ತೆ ಸಚಿನ್.
ಮಾಡುವಿಲ್ಲ ಮಾಡಿ.
ಶಿವ ಅಪ್ಸರಕೊಂಡ ತಂಡದ ಆಟಗಾರ. ಮುಂದಿನ ಪಂದ್ಯಾಟಕ್ಕಾಗಿ Yakshi Chowdeshwari B versus Madunageri boys. It's do or die. ತಂಡದ ಅಂಕಗಳು 3-3 ಸಮಬಲ. ಮಾಡು ಇಲ್ಲವೇ ಮಡಿ. ದಾಳಿಗೆ ಮಡಿದ ಇದು ಸಂಖ್ಯೆ 7ರ ಆಟಗಾರ ಮಹಾದೇವಿ ಕೋಗ್ರೆ ತಂಡದ ಆಟಗಾರ ಜೆರ್ಸಿ ನಂಬರ್ 7. ಎಸ್ ಜಿಗಿಯುವ ಜಿಂಕೆ ಅಂಕದ ಮೂಲಕ ಬಂಧನವಾಗ್ತಾ ಇದೆ. ಮತ್ತೆ ರೈಟ್ನಲ್ಲಿ ಅದರ ಸಂಖ್ಯೆ 9ರ ಶಿವ ಅಪ್ಸರಕೊಂಡ ತಂಡದ ಕಿರಣ.
ಹಾಕ ಹಾಕ್ರ ಹಾಕ್ರ, ಎಂತ ನೋಡ್ತೀರ, ಹಾಕ್ರ.
ಕಿರಣ 5 ಜನ ಆಟಗಾರರ ನಡುವೆ.
ಕಿರಣ. ಖಾಲಿ ದಾವಣ ಲಾಂಗ ದಾವಣ ಇಟ್ಟು ನೋಡ್ರಿ ನೀವು ಒಳಗಿಂದ ನೋಡ್ರಿ.
ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದೆ. ಇನ್ನರ್ಧ ಸುತ್ತಿನ ಆಟವಾದಲ್ಲಿ ಪಡೆದುಕೊಳ್ಳತಕ್ಕದ್ದು ರಜತ್. ಮತ್ತೆ ಜಾಣ್ಮೆಯ ಪ್ರದರ್ಶನ ಕಾರ್ನರ್ ವಿಭಾಗದಲ್ಲಿ ತಪ್ಪುಕೊಂಡು ಬರ್ತಾ ಇದೆ.
ನೋಡಾಡ್ರು. ಎಲ್ಲಿ ಅವರು?
ವಾಪಸ್ಸು ಸ್ಥಾನಕ್ಕೆ.
ಮರಳಿಗೂಡಿಗೆ.
ಮತ್ತೆ ರಜತ್.
ತಗೋ, ಒಂದ್ ಎರಡು ಮೂರು ತಗೋ.
ಎರಡು ಅಂಕದ ಮೂಲಕ ತಂಡದ ಅಂಕಗಳು 6-4, 6-4. ಹತ್ತಾಗಲ್ಲ, 64 ಆಗುತ್ತೆ.
ಓಪನ್ 6, ಕ್ಲೋಸ್ 4.
ಜೆರ್ಸಿ ನಂಬರ್ 03ರ ಸಂಜು.
ಹಾಕೆ.
ಮತ್ತೆ ಸೂಪರ್ ಆನ್ ಆಗಿದೆ. ಹಿಡಿದಲ್ಲಿ 2 ಅಂಕದ ಸಾಧ್ಯತೆ.
ಆರಾಮಾಡ.
ಕಬಡ್ಡಿಯಲ್ಲಿ ಏನಿಲ್ಲ, ಸ್ವಲ್ಪ ತಡ್ಕಬೇಕು, ಆಮೇಲೆ ಕಾಲು ಹಿಡ್ಕಬೇಕು, ಇಷ್ಟೇ.
ಹಾ.
ಮುಂದಿನ ಪಂದ್ಯಾಟಕ್ಕಾಗಿ ಮಾದನಗೇರಿ ಬಾಯ್ಸ್ ಯಕ್ಷಿ ಚೌಡೇಶ್ವರಿ ಬಿ ತಂಡ ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿರಬೇಕು. ತಂಡದ ಅಂಕಗಳು 7-4, 7-4 in favour of Mahadevi Kogre. ಈ 3 ಅಂಕದ ಮುನ್ನಡ ಸಚಿನ್. ಮತ್ತೆ ದಾಳಿಯಲ್ಲಿ ಸಚಿನ್.
ಹಂಗೆ ಅಷ್ಟೇ.
ಸಿದ್ಧವಾದ ಟ್ಯಾಕಲ್ ಆಗ್ತಾ ಇದೆ. ಇಲ್ಲಿ ಒಗ್ಗಟ್ಟಿನಲ್ಲಿ ಬಲವಿದೆ.
ಎರಡು ಎರಡು ಜನ ಬಾ.
ಸೂಪರ್ ಆನ್ ಆಗಿರುವ ಸಂದರ್ಭ. ಎದ ಸಂಖ್ಯೆ 5ರ ಆಟಗಾರ ರಜತ್.
ಬಹುಮಾನ ಕೊಡ್ಬೇಕಲ್ಲ ಇದು. ಆಯ್ತಾ ಬಿಡ, ಮುಗೀತಾ, ಬಾರ ಒಳಗೆ ಬಾ, ಸಾಕು.
ಮತ್ತೊಂದಕ್ಕೆ ಸೇರ್ಪಡೆ ಆಗ್ತಾ ಇದೆ. ತಂಡದ ಅಂಕಗಳು 8, ಸಾರಿ 9-4. ಕಿರಣ್ ಒಂದು ಬೋನಸ್, ಒಂದು ಟಚ್ ಪಾಯಿಂಟ್. 6-9, 6-9, 6-9ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಮತ್ತೆ ಒಂದು ಕಡೆ ರೈಡಿಂಗ್ ಅಣ್ಣ ಬಂದಿದ್ದಾನ, ಈ ತಂಡದಲ್ಲಿ ತಮ್ಮ ಇದ್ದಾನ. ಒಂದೆಡೆ ಅಣ್ಣ ತಮ್ಮಂದಿರ ಕಾಳಗ, ಎರಡರ 9-7. ಸೂಪರ್ ಆನ್ ಆಗಿದೆ ಇನ್ ಫೇವರ್ ಆಫ್ ಮಹಾದೇವಿ ಕೊಗ್ರೆ. 9-1 ಜೊತೆ ಕೊನೆಯ 3 ನಿಮಿಷಗಳ ಆಟ ಮಾತ್ರವಾಗಿದೆ. ಎರಡು ತಂಡದ ಆಟಗಾರರ ಲಾಸ್ಟ್ 3 ಮಿನಿಟ್ಸ್. ಈ ಒಂದು ಸಂಬಂಧ ನೋಡಿ, ಸ್ವಂತ ಅಣ್ಣ ತಮ್ಮಂದಿರು ಒಂದು ಕಡೆ ಕೈ ಕೈ ಹಿಡಿದುಕೊಂಡು ಚೈನ್ ವಿಭಾಗದಲ್ಲಿ. ಮತ್ತೆ ಎದ ಸಂಖ್ಯೆ 9ರ ಆಗುವ ಸಾಧ್ಯತೆ ಸ್ಟ್ರಗಲ್ ನಡೀತಾ ಇದೆ.
ಇನ್ನೊಂದು 5
ಸೂಪರ್ ಟ್ಯಾಕಲ್.
ನೆಗೆಡ್ತಾವನೆ.
ಮಹಾದೇವಿ ಕೋಗ್ರೆ ತಂಡ ಜಯಶಾಲಿಯಾದಲ್ಲಿ ಕೊನೆಯ 2 ನಿಮಿಷಗಳ ಆಟ ಮಾತ್ರ ಬಾಕಿದೆ. ಲಾಸ್ಟ್ 2 ಮಿನಿಟ್ಸ್, 2 ನಿಮಿಷದ ಆಟ ಮಾತ್ರ ಬಾಕಿದೆ. ಜಿಗಿಯುವ ಜಿಂಕೆಯ ಬಂಧನವಾಗಿದೆ.
ನೀವು ಮಾಡು, ಅವ್ರು ಹೇಳ್ತಾರ.
ಲೈನ್ ರೆಫರಿಗಳ ಬಿ ಅಲರ್ಟ್ ಆಗಿರಿ. ತಂಡದ ಅಂಕಗಳು ನಾಗರಾಜ್ ಅವರ ಸಪೋರ್ಟ್ ಟ್ಯಾಕಲ್ ಕೂಡ ಸೂಪರ್ ಟ್ಯಾಕಲ್ ಆಗಿದೆ. ಕೊನೆಯ 1 ನಿಮಿಷಗಳ ಆಟ ಮಾತ್ರ ಬಾಕಿದೆ. Last 1 minutes. Third raid, it's do or die ಭೀತಿ. ಮಾಡು ಇಲ್ಲವೇ ಮಡಿ ದಾಳಿಗೆ ಸಂಜಯ ಸಂಜು. ಲೈನ್ ರೆಫರಿಗಳ ಬಿ ಅಲರ್ಟ್ ಆಗಿರಿ. ಎಸ್, ಮೊತ್ತ ಒಂದಂಕದ ಮೂಲಕ 11-11. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ರಜತ್ ಈ ಬಾರಿ.
ಒಂದು ನಿಮಿಷದ ಘೋಷಣೆ ಈಗಾಗಲೇ ಮುಗಿದಿದೆ. ಯಾರಿಗುಂಟು ಯಾರಿಗಿಲ್ಲ. ಲಕ್ಕಿ ಡ್ರಾ ಮಾತ್ರ ನಿಮಗಾಗಿ ಕಾಯ್ತಾ ಇದೆ. ಇದೀಗ ಕಾಲಹರಣ 11-11, ಸಮಬಲ ಸಮಬಲ. ಸಲ್ಲಿಗೆ ಬಂದೆ ಮುಕ್ತಾಯಗೊಂಡಿದೆ. ಯಬ ಬಂದಿದ್ದೀರಾ ಭವನ. ಫಸ್ಟ್ ರೈಡ್ ಟೈಮರ್. ಪ್ರಥಮ ಬಾಕ್ ಲೈನ್ ಬೋನಸ್ ಆಗಿರ್ತದೆ. ಔಟ್ ಆದ ಆಟಗಾರರು ಹೊರಗಡೆ ಹೋಗುವಂತಿಲ್ಲ, ಒಳಗಡೆ ಇರಬೇಕು. ಪ್ರಥಮ ದಾಳಿ ಸಂಜು. ಫಸ್ಟ್ ರೈಡ್ ಫಸ್ಟ್ ಬಾಕ್ ಲೈನ್ ಬೋನಸ್ ಆಗಿರ್ತದೆ. ಮಹಾದೇವಿ ಕೋಗ್ರೆ ತಂಡದ ಪರವಾಗಿ
2-0 ಸೆಕೆಂಡ್.
ಒಂದೊಂದು ದಾಳಿಗಳು ಮುಕ್ತಾಯಗೊಂಡಿದೆ. ಸೆಕೆಂಡ್ ರೈಡ್ ಎರಡನೇ ದಾಳಿ. ಒಂದು ಬೋನಸ್ ಅಂಕದ ಮೂಲಕ 4-0. ದಾಳಿ 4. ಮೂರನೇ ದಾಳಿ, ಮೂರನೇ ದಾಳಿ ಈಗ ಅಥವಾ ತೀರ್ಪುಗಾರರಿದ್ದಾರೆ ನಿಮ್ಮ. ಕಾಲರ್ಣ ಒಂದು ಬೋನಸ್ ಅಂಕದ ಐದನೇ ದಾಳಿ 5-4. ನಾಗರಾಜ್, ನಾಗರಾಜ್ ಈ ಬಾರಿ ಒಂದಂಕದ ಮೂಲಕ 5-5. ಐದನೇ ದಾಳಿ, ಲಾಸ್ಟ್ ರೈಡ್, ಗೋಲ್ಡನ್ ರೈಡ್ ಆಗುತ್ತೆ ಮತ್ತೆ. 5-5, ಗೋಲ್ಡನ್ ರೈಡ್ ಈಗಾಗಲೇ. ಎರಡಂಕದ ಮೂಲಕ 7-5. ಇಲ್ಲಿಗೆ ಪಂದ್ಯ ಮುಕ್ತಾಯಗೊಳ್ತಾ ಇದೆ. ಈ ಪಂದ್ಯದಲ್ಲಿ ಮಹಾದೇವಿ ಕೋಗ್ರೆ ತಂಡ ಜಯಶಾಲಿ ಆಗ್ತಾ ಇದೆ. ನೀವೇ ಕೂಡ ಬನ್ನಿ ಸರ್. ಹಾಗೆ ಎದುರಾಳಿ ತಂಡ ಶಿವ ಅಪ್ಸರಕೊಂಡ ತಂಡಕ್ಕೂ ಕೂಡ ಶುಭವಾಗಲಿ.